ಮತ್ತೆ ಎಲ್ಲ ಸಾಧಕಿಯರು, ಅಂದ್ರೆ ಈಗಾಗಲೇ ಎಲ್ಲ ಅಭಿನೇತ್ರಿಗಳನ್ನ ನಾವು ಒಟ್ಟಿಗೆ ನೋಡಿದ್ರೆ ಪ್ರತಿ ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಅಂಥವರನ್ನ ಒಟ್ಟಿಗೆ ಕೂರಿಸಿ, ಅದ್ರ ಜೊತೆಯಲ್ಲಿ ನಮ್ಮಂಥವ್ರಿಗೂ ಕೂಡ ಒಂದು ಬೂಸ್ಟ್ ಅನ್ನುವಂಥ ರೀತಿಯಲ್ಲಿ ಜವಾಬ್ದಾರಿ.
ಇವತ್ತು ದೊಡ್ಡ ಮನೆಯ ಅನೇಕ ಕಲಾವಿದರು ಚಿತ್ರರಂಗಕ್ಕೆ ಬಂದಿದ್ದಾರೆ. ಸೊ ಆ ಬೆನ್ನೆಲುಬನ್ನು ಇದ್ದು ವಾಸ್ತವ ಸಹೋದರರಾಗಿ ಚಿತ್ರರಂಗದ ಏನು ಪ್ರೊಡಕ್ಷನ್ ಇರ್ಬೋದು, ನಮ್ಮ ಏನು ನಾಟಕ ರಾಜ್ಕುಮಾರ್ ಅವರ ಪೂರ್ಣಿಮಾ ಶಕ್ತಿಯಾಗಿದ್ದು ನಮ್ಮ ಗೋವಿಂದಣ್ಣವರು. ಎಲ್ಲರೂ ಪ್ರೀತಿಯಿಂದ ಗೋವಿಂದಣ್ಣ, ಗೋವಿಂದ ಅಂತ ಹೇಳ್ತಾರೆ. ಯಾಕಂದ್ರೆ ಅಣ್ಣ ಸ್ಥಾನದಲ್ಲಿದ್ದು ಅವರು ಎಲ್ಲ ಕೆಲಸವನ್ನ ಮಾಡ್ತಾ ಇದ್ದಾರೆ. Thanks, ಧನ್ಯವಾದಗಳು ನಮ್ಮ ಕ್ಷೇಮಾಭಿವೃದ್ಧಿ ಸಂಘದ ಪರವಾಗಿ. ಕೊನೆಯದಾಗಿ ನಮ್ಮ ದೊಡ್ಡ ಮನೆಯ
ಸ್ನೇಹಿತರೆ, ಕಾರಣಕರ್ತರು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಬಹುಶಃ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿ ಮತ್ತು ನೌಕರ ಕ್ಷೇಮಾಭಿವೃದ್ಧಿ ಸಂಘ ಸತತವಾಗಿ ಪ್ರತಿ ವರ್ಷವೂ ಅಂತರಾಷ್ಟ್ರೀಯ ವಿಶ್ವ ಮಹಿಳಾ ದಿನಾಚರಣೆ ಆಚರಿಸ್ಕೊಂಡು ಬರ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ವಿಷ್ಣುವರ್ಧನ್ ಅವರ ಜೊತೆಯಲ್ಲಿ ಏನು ಪಾತ್ರ ಮಾಡಿದ್ದಾರೆ ಹಿರಿಯ ನಟಿಯರು, ಅವ್ರನ್ನ ಕರೆಸ್ಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅದರಂತೆ ಎಲ್ಲ ನಟಿಯರು ಬಂದಿದ್ದಾರೆ. ಹಾಗಾಗಿ ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಸಾಧಕಿಯರು, ಅಂದರೆ ಮಾಧ್ಯಮದ ಸ್ನೇಹಿತರಾಗ್ಬೋದು, ವಕೀಲರಾಗ್ಬೋದು, ವೈದ್ಯರಾಗ್ಬೋದು, ಇಂಜಿನಿಯರ್ಸ್ ಆಗ್ಬೋದು, ಎಲ್ಲರನ್ನೂ ಗುರುತಿಸಿ ನಮ್ಮ ಸಂಘ ಇವತ್ತು ದಿಟ್ಟ ಮಹಿಳಾ ಪ್ರಶಸ್ತಿ ಕೊಟ್ಟಿದ್ವಿ. ಹಾಗಾಗಿ ಈ ಸಂದರ್ಭದಲ್ಲಿ ದಿಟ್ಟ ಮಹಿಳಾ ಪ್ರಶಸ್ತಿ ಸ್ವೀಕರಿಸಿದ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ತಮಗೂ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಸುಮಾರು ಎಲ್ಲ 40 ಜನಕ್ಕೆ, ನಮ್ಮ ಪಾಲಿಕೆ ನೌಕರರು ಸೇರಿ, ಎಲ್ಲರೂ ಕ್ಷೇತ್ರದವರು ಸೇರಿ 40 ಜನಕ್ಕೆ ಪ್ರಶಸ್ತಿ.